ಲೂಕನ ಸುವಾರ್ತೆ ಹದಿಮೂರನೇ ಅಧ್ಯಾಯ. ದೇವರ ಸನ್ನಿಧಿಗೆ ಬರುವಾಗ ನಮಗೆ ಆನಂದ ದೊರಕುತ್ತೆ ಎಂದು ಹೇಳಿದ್ದೇನೆ, ಆಶೀರ್ವಾದ ದೊರಕುತ್ತೆ ಎಂದು ಹೇಳಿದ್ದೇನೆ, ಅಭಿವೃದ್ಧಿ ದೊರಕುತ್ತೆ ಎಂದು ಹೇಳಿದ್ದೇನೆ. ನೀವು ಗಮನಿಸಿದ್ದೀರಾ? ಯೇಸುವಿನ ಬಳಿಗೆ ಯಾರು ಬಂದರೂ ಸಹ, ಅವರು ಯಾವುದೇ ರೋಗದಿಂದ ಬಂದರೂ ಸಹ, ಯೇಸು ಏನ್ ಮಾಡಿದ್ರು ಹೇಳಿ? ಹೇಳ್ತೇನೆ ಕೇಳಿ. ಅವರನ್ನು ಸ್ವಸ್ಥಪಡಿಸಿದರು, ಇಲ್ಲವೇ ವಾಸಿ ಮಾಡಿದರು. ಅಂದರೆ ದೇವರ ಸನ್ನಿಧಿಗೆ ನಾವು ಬರುವಾಗ ಏನಾಗುತ್ತದೆ? ಸ್ವಸ್ಥತೆ ಉಂಟಾಗುತ್ತೆ. ಹದಿಮೂರನೇ ಅಧ್ಯಾಯ ಲೂಕನ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ. ಏನು ನೋಡ್ತೇವೆ? ಅಲ್ಲಿ ಒಬ್ಬ ಸ್ತ್ರೀ ಬರ್ತಾಳಂತೆ ಯೇಸುವಿನ ಬಳಿಗೆ. ಯಾರೆಂದು ನೋಡೋಣ ಬನ್ನಿ. ಲೂಕನ ಸುವಾರ್ತೆ ಹದಿಮೂರನೇ ಅಧ್ಯಾಯ ಹತ್ತನೇ ವಚನ. ಸಬ್ಬತ್ ದಿನದಲ್ಲಿ ಆತನು ಒಂದು ಸಭಾಮಂದಿರದೊಳಗೆ ಉಪದೇಶ ಮಾಡುತ್ತಾ ಇದ್ದನು. ಅಲ್ಲಿ ಹದಿನೆಂಟು ವರ್ಷಗಳಿಂದ ಬಲಹೀನಪಡಿಸುವ ದೆವ್ವ ಹಿಡಿದ ಒಬ್ಬ ಸ್ತ್ರೀ ಅಲ್ಲಿದ್ದಳು. ಆಕೆಯು ನಡುಬೊಗ್ಗಿ ಹೋಗಿ ಸ್ವಲ್ಪವಾದರೂ ಮೈಯನ್ನು ಮೇಲಕ್ಕೆ ಎತ್ತಲಾರದೇ ಇದ್ದಳು. ಯೇಸು ಆಕೆಯನ್ನು ನೋಡಿ ಹತ್ತಿರಕ್ಕೆ ಕರೆದು, ಯೇಸು ಏನ್ ಹೇಳ್ತಾರೆ? ಅಮ್ಮ, ನನ್ನ ಬಳಿಗೆ ಬಾ ಎಂದು ಹೇಳಿ ಕರೆಯುತ್ತಾರೆ. ಸಹೋದರ ಸಹೋದರಿಯರೇ, ಕೇಳ್ತಾ ಇದ್ದೀರಾ? ಯೇಸುವಿನ ಬಳಿಗೆ ಬರುವುದಾದರೆ, ಆತನ ಸನ್ನಿಧಿಗೆ ಬರೋದಾದರೆ, ಆತನ ಸನ್ನಿಧಿಯಲ್ಲಿ ಆತನನ್ನು ಆರಾಧಿಸಲು ಬರುವುದಾದರೆ ಆಶೀರ್ವಾದ ದೊರಕುತ್ತೆ, ಆನಂದ ದೊರಕುತ್ತೆ, ಅಭಿವೃದ್ಧಿ ದೊರಕುತ್ತೆ. ನಾಲ್ಕನೇದೇನು? ಆರೋಗ್ಯ. ಏನದು? ಆರೋಗ್ಯ ಪ್ರಿಯರೇ. ಹದಿನೆಂಟು ವರ್ಷಗಳಿಂದ ಸ್ವಲ್ಪವಾದರೂ ನಿಲ್ಲಲಿಕ್ಕಾಗದಂತಹ ಬಾಗಿಕೊಂಡಿರುವ ಸ್ಥಿತಿಯಲ್ಲಿ ಬಲಹೀನಪಡಿಸುವ ಆತ್ಮವುಳ್ಳಂತಹ ಒಬ್ಬ ಸ್ತ್ರೀ ಬಹಳ ಕಷ್ಟಪಡ್ತಾ ಇದ್ದಳು, ಬಹಳ ಒದ್ದಾಡುತ್ತಾ ಇದ್ದಳು. ಸರಿಯಾಗಿ ನಡೀಲಿಕ್ಕಾಗ್ತಾ ಇರಲಿಲ್ಲ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಸರಿಯಾಗಿ ನಾನು ನಿಲ್ಲಲಿಕ್ಕಾಗ್ತಾ ಇಲ್ಲ ಅಯ್ಯ, ಸರಿಯಾಗಿ ನಡೆಯಲಿಕ್ಕಾಗ್ತಾ ಇಲ್ಲ ಅಯ್ಯ, ಸರಿಯಾಗಿ ಊಟ ಮಾಡ್ಲಿಕ್ಕಾಗುತ್ತಾ ಇಲ್ಲ, ಕನಿಷ್ಠ ಬಾತ್ರೂಮ್ಗೂ ಕೂಡ ಸರಿಯಾಗಿ ಹೋಗ್ಲಿಕ್ಕಾಗ್ತಿಲ್ಲ ಎನ್ನುವಂಥವ್ರು ಯಾರಾದರೂ ಇದ್ದೀರಾ? ನಿಮಗೊಂದು ಶುಭವಾರ್ತೆ. ಯೇಸುವಿನ ಬಳಿಗೆ ಬರುವಂತಹ ನಿಮ್ಮನ್ನು ಆತನು ಖಚಿತವಾಗಿಯೂ ವಾಸಿ ಮಾಡಬಲ್ಲನು, ಸ್ವಸ್ಥಪಡಿಸಬಲ್ಲನು. ಅದರಲ್ಲಿ ಯಾವ ಸಂದೇಹವೇ ಇಲ್ಲ. ಹದಿನೆಂಟು ವರ್ಷಗಳವರೆಗೂ ಸ್ವಲ್ಪವಾದರೂ ನಿಲ್ಲಲಿಕ್ಕಾಗದೆ ಬಾಗಿಕೊಂಡಿರುವಂತಹ ಒಬ್ಬ ಅಭಾಗ್ಯಳು ಸಭಾಮಂದಿರಕ್ಕೆ ಬರುತ್ತಾಳೆ. ಆಕೆಗಿರುವ ಅವಶ್ಯಕತೆ ಯಾರು ನೋಡ್ತಾರೆ? ಯೇಸುವೇ ನೋಡ್ತಾರೆ. ಅಯ್ಯೋ, ಹದಿನೆಂಟು ವರ್ಷಗಳವರೆಗೂ ಬಲಹೀನಳಾಗಿ ಬಲಹೀನಪಡಿಸಲ್ಪಟ್ಟು ಬಲಹೀನಪಡಿಸುವಂತಹ ಆತ್ಮವುಳ್ಳಂತಹ ಈ ಅಭಾಗ್ಯಳು ಬಳಲುತ್ತಾ ಇದ್ದಾಳಲ್ಲವೇ, ಒದ್ದಾಡುತ್ತಾ ಇದ್ದಾಳಲ್ಲವೇ ಎಂದು ಯಾರು ನೋಡಿದ್ರು? ಯೇಸು ನೋಡಿದ್ರು. ಸಹೋದರ ಸಹೋದರಿ, ಈ ದಿನ ನಿಮ್ಮ ಕಷ್ಟ ಯಾರು ನೋಡ್ಲಿಕ್ಕಾಗದಿದ್ದರು, ನಿಮ್ಮ ಬಾಧೆ ಯಾರು ನೋಡ್ಲಿಕ್ಕಾಗದಿದ್ದರು, ನಿಮ್ಮ ವ್ಯಥೆ ನಿಮ್ಮ ವ್ಯಾಧಿ ಯಾರು ನೋಡ್ಲಿಕ್ಕಾಗದಿದ್ದರು, ನಿಮ್ಮ ಹೊಟ್ಟೆ ಹಸಿವಿನಿಂದ ಉರಿಯುತ್ತಿರುವುದನ್ನು, ಕುಟುಂಬ ಒಡೆಯುತ್ತಿರುವುದನ್ನು ಯಾರು ನೋಡ್ಲಿಕ್ಕಾಗದೇ ಇದ್ದರೂ ಸಹ ನನ್ನ ಕರ್ತನಾದ ಯೇಸು ಕ್ರಿಸ್ತನು ನೋಡುತ್ತಿದ್ದಾರೆ. ಆತನು ಖಚಿತವಾಗಿಯೂ ನಿಮಗಿರುವ ಸಮಸ್ಯೆಯಲ್ಲಿ ಮಧ್ಯಸ್ಥಿಕೆ ವಹಿಸುತ್ತಾನೆ, ನಿಮಗಿರುವ ಕಷ್ಟಗಳಲ್ಲಿ ಮಧ್ಯಸ್ಥಿಕೆ ವಹಿಸುತ್ತಾನೆ, ನಿಮ್ಮ ಕುಟುಂಬಗಳಲ್ಲಿ ತಲೆ ಎತ್ತುತ್ತಿರುವಂತಹ ಸಮಸ್ಯೆಗಳನ್ನು ಸಮಾಧಿ ಮಾಡುವುದಕ್ಕಾಗಿ ನನ್ನ ಯೇಸು ಖಚಿತವಾಗಿಯೂ ಮಧ್ಯಸ್ಥಿಕೆ ವಹಿಸುತ್ತಾರೆ. ಹಾಗೆ ಮಧ್ಯಸ್ಥಿಕೆ ವಹಿಸುವುದರಿಂದಲೇ ನಿಮ್ಮನ್ನು ನೋಡಿ ಹೇಳ್ತಿದ್ದಾರೆ, ಅಮ್ಮ, ಅಯ್ಯ, ಬಾ ನನ್ನ ಬಳಿಗೆ, ನಿನ್ನ ಸಮಸ್ಯೆಯನ್ನು ನಾನು ಪರಿಷ್ಕರಿಸುತ್ತೇನೆ ಎಂದು ಯೇಸು ಕರೆಯುತ್ತಿದ್ದಾರೆ. ಬಂದ್ರೆ ಒಳ್ಳೆಯದು, ಅಮ್ಮ ಬಾ ಎಂದು ಕರೆದರೆ ನಾನ್ಯಾಕೆ ಬರಬೇಕು ಎಂದು ಹೇಳಿದಳಂತೀರಾ? ಇಲ್ಲ ಪ್ರಿಯರೇ, ಸ್ವಲ್ಪ ಮಾತ್ರವೂ ನಿಲ್ಲಲಿಕ್ಕಾಗದ, ನಡೆಯಲಿಕ್ಕಾಗದ ಆ ಅಭಾಗ್ಯಳು ಯೇಸುವಿನ ಬಳಿಗೆ ಬಂದಾಗ ಯೇಸು ಆಕೆ ತಲೆಯ ಮೇಲೆ ಕೈಯಿಟ್ಟು ಹೀಗೆ ಟಚ್ ಮಾಡಿದರೋ ಇಲ್ಲವೋ? ಏನಂತಿದೆ ಬೈಬಲಲ್ಲಿ? ಯೇಸು ಆಕೆಯನ್ನು ನೋಡಿ ಹತ್ತಿರಕ್ಕೆ ಬಾ ಎಂದು ಕರೆದು ಆಕೆಯ ಮೇಲೆ ತನ್ನ ಕೈಗಳನ್ನಿಡಲು ಆಕೆ ಚೆನ್ನಾಗಿ ನೆಟ್ಟಗೆ ನಿಂತವಳಾಗಿ ದೇವರನ್ನು ಏನ್ ಮಾಡಿದಳು? ಮಹಿಮೆ ಪಡಿಸಿದಳು. ದೇವರ ಸನ್ನಿಧಿಗೆ ಬರುವುದಾದರೆ, ಕೇಳಿರಿ ಸಹೋದರರೇ, ಕೇಳಿರಿ ಸಹೋದರಿಯರೇ, ಆರೋಗ್ಯ ದೊರಕುತ್ತೆ. ಆದರೆ ಎಷ್ಟೋ ಜನ ದೇವರ ಸನ್ನಿಧಿಯಿಂದ ದೂರವಾಗಿ ಆರೋಗ್ಯವನ್ನು ಹಾಳು ಮಾಡಿಕೊಳ್ತಿದ್ದಾರೆ. ಎಷ್ಟೋ ಜನ ದೇವರ ಸನ್ನಿಧಿಯಿಂದ ದೂರವಾಗಿ ಆನಂದವನ್ನು ಹಾಳು ಮಾಡಿಕೊಳ್ತಿದ್ದಾರೆ. ಎಷ್ಟೋ ಜನ ದೇವರ ಸನ್ನಿಧಿಯಿಂದ ದೂರವಾಗಿ ಅಭಿವೃದ್ಧಿಯನ್ನು ಕಳೆದುಕೊಳ್ಳುತ್ತಿದ್ದಾರೆ. ಎಷ್ಟೋ ಜನ ದೇವರ ಸನ್ನಿಧಿಯಿಂದ ದೂರವಾಗಿ ಆಶೀರ್ವಾದಗಳನ್ನು ಕಳೆದುಕೊಳ್ತಿದ್ದಾರೆ, ಹಾಳು ಮಾಡಿಕೊಳ್ತಿದ್ದಾರೆ. ಕೇಳಿ ಕ್ರೈಸ್ತಿಯ ಸಮಾಜವೇ, ನೀವು ದೇವರ ಮಗುವಾಗಿರೋದಾದ್ರೆ ದೇವರನ್ನು ಆರಾಧಿಸುವುದಕ್ಕಾಗಿ ದೇವರ ಸನ್ನಿಧಿಗೆ ಬನ್ನಿರಿ. ನೀವು ದೇವರ ಸನ್ನಿಧಿಗೆ ದೇವರನ್ನು ಆರಾಧಿಸಲು ಬರುವುದಾದರೆ ಮೊದಲು ನಿಮಗೆ ದೇವರು ಅನುಗ್ರಹಿಸುವಂಥದ್ದು ಏನು ಗೊತ್ತಾ? ಆಶೀರ್ವಾದ. ಎರಡನೇದಾಗಿ ದೇವರು ನಿಮಗೆ ಅನುಗ್ರಹಿಸುವುದೇನು ಗೊತ್ತಾ? ಆನಂದ. ಮೂರನೇದಾಗಿ ದೇವರು ನಿಮಗೆ ಅನುಗ್ರಹಿಸುವುದೇನು ಗೊತ್ತಾ? ಅಭಿವೃದ್ಧಿ. ನಾಲ್ಕನೇದಾಗಿ ದೇವರು ನಿಮಗೆ ಅನುಗ್ರಹಿಸುವಂಥದ್ದೇನು ಗೊತ್ತಾ? ಹೇಳ್ರಿ, ಆರೋಗ್ಯ. ಒಂದು ದಿನ ನಮ್ಮ ಸಭೆಗೆ ಒಂದು ಆಂಬ್ಯುಲೆನ್ಸ್ ಬಂತು. ಡಾಕ್ಟರ್ಸ್ ಹೇಳಿಬಿಟ್ಟಿದ್ರಂತೆ, ಆಕ್ಸಿಜನ್ ಹಚ್ಚಿದೆವು, ವೆಂಟಿಲೇಟರ್ ಮೇಲಿದ್ದಾನೆ. ಒಂದು ವೇಳೆ ಆ ಪೈಪ್ ಕಿತ್ತು ಹಾಕಿದ್ರೆ ಸತ್ತು ಹೋಗ್ತಾನೆ. ಮನೆವರೆಗೂ ಆಕ್ಸಿಜನ್ ಮೇಲೆಯೇ ತೆಗೆದುಕೊಂಡು ಹೋಗಿ ಮನೆಗೆ ಹೋದ ನಂತರ ನಮ್ಮ ನರ್ಸ್ ಆಗಲಿ ಕಂಪೌಂಡರ್ ಆಗಲಿ ಆ ಪೈಪ್ ಕಿತ್ತು ಹಾಕ್ತಾರೆ, ಪ್ರಾಣ ಹೊರಟು ಹೋಗ್ತದೆ. ಇವರಿಗೆ ಚಿಕಿತ್ಸೆ ಕೊಡೋದು ಉಪಯೋಗವಿಲ್ಲ, ಟ್ರೀಟ್ಮೆಂಟ್ ಮಾಡೋದು ಉಪಯೋಗವಿಲ್ಲ, ತೆಗೆದುಕೊಂಡು ಹೋಗಿ ಎಂದು ಡಾಕ್ಟರ್ ಹೇಳಿದರು. ಆಗ ಅವನ ಮಗನು ಹೆಂಡತಿ ಅವರಿಬ್ಬರಿಗಿರುವ ಒಂದು ಆಸೆ ಏನೆಂದರೆ, ಹೇಗೂ ನನ್ನ ಗಂಡ ಸಾಯಲಿಕ್ಕಿದ್ದಾನೆ, ಹಾಗೆ ಸಾಯುವುದಕ್ಕಿಂತ ಮುಂಚೆ ಒಂದು ಸಾರಿ ದೇವರ ಸನ್ನಿಧಿಗೆ ಕರೆದೊಯ್ಯುವುದಾದರೆ ಏನಾದರೂ ಅದ್ಭುತ ಕಾರ್ಯ ಉಂಟಾಗ್ತದೇನೋ. ಆ ದೇವರ ಸನ್ನಿಧಿಯಲ್ಲಿ ಏನಿದೆ? ಆರೋಗ್ಯವಿದೆ. ಡಾಕ್ಟರ್ಸ್ ಏನು ಹೇಳಿದರು? ಮಾಡುವಂಥದ್ದೇನೂ ಇಲ್ಲ, ಆ ವೆಂಟಿಲೇಟರ್ ತೆಗೆದುಹಾಕೋದಾದರೆ ಅವನು ಸಾಯುತ್ತಾನೆ ಎಂದು ಹೇಳಿ ಅವನನ್ನು ಕಳಿಸಿಕೊಟ್ರು. ಆ ಆ್ಯಂಬುಲೆನ್ಸ್ ನಮ್ಮ ಸಭೆಯ ಬಳಿಗೆ ತೆಗೆದುಕೊಂಡು ಬಂದರು. ದಯವಿಟ್ಟು ಕೇಳಿ ಪ್ರಿಯರೇ, ಸತೀಶ್ ಕುಮಾರ್ ಆದ ನನಗೆ ಯಾವುದೇ ಶಕ್ತಿ ಇಲ್ಲ, ಶಕ್ತಿಗಳೂ ಇಲ್ಲ. ಈ ನನ್ನ ಕೈಗಳಲ್ಲಿ ಯಾವ ಮಹತ್ತಾದ ಶಕ್ತಿ ಇಲ್ಲವೇ ಇಲ್ಲ. ಸತೀಶ್ ಕುಮಾರ್ ಆದ ನಾನು ಒಬ್ಬ ಸಾಮಾನ್ಯನಾದ ದೀನ ಸೇವಕನಾಗಿದ್ದೇನೆ ಎಂಬ ಈ ವಿಷಯವನ್ನು ಪ್ರತಿಯೊಬ್ಬರೂ ನೆನಪಲ್ಲಿಟ್ಟುಕೊಳ್ಳಬೇಕೆಂದು ಕೋರುತ್ತೇನೆ. ಶಕ್ತಿ ಏನಾದರೂ ಇರೋದಾದರೆ, ಆಶ್ಚರ್ಯ ಕರ್ತನು ಯಾರಾದರೂ ಇರೋದಾದರೆ, ನನಗೆ ತಿಳಿದಿರೋ ಪ್ರಕಾರ ನನ್ನ ಕರ್ತನಾದ ಯೇಸು ಆಗಿದ್ದಾರೆ. ಆ ದಿನ ಆ ವ್ಯಕ್ತಿಯನ್ನು ಆ್ಯಂಬುಲೆನ್ಸಲ್ಲಿ ತೆಗೆದುಕೊಂಡು ಬಂದರು. ಹೆಂಡತಿ ಮಗನಿಗೆ ಇರುವ ಆಸೆ ಏನೆಂದರೆ, ಒಂದು ಸಾರಿ ಪ್ರಾರ್ಥನೆ ಮಾಡಿಸಿಕೊಂಡು ನಾವು ಹೊರಟು ಹೋಗ್ತೇವೆ ಎಂದು ಹೇಳಿದಾಗ ನನ್ನ ಜೀವಿತದಲ್ಲಿಯೇ ಫಸ್ಟ್ ಟೈಮ್ ಪ್ರಾರ್ಥಿಸಲು ನಾನು ಭಯಪಟ್ಟಿದ್ದು. ಎದಕ್ಕಾಗಿ? ಅವರು ನನಗೆ ಆಲ್ರೆಡಿ ಹೇಳಿದರು ಏನೆಂದು, ಅಯ್ಯ ಯಾವುದೇ ಕ್ಷಣದಲ್ಲಾದರೂ ಸಾಯಬಹುದು, ವೆಂಟಿಲೇಟರ್ ತೆಗೆದುಹಾಕಿದ್ರೆ ಪ್ರಾಣ ಹೊರಟೋಗುತ್ತೆ, ಆದರೆ ಕೊನೆಯದಾಗಿ ದೇವರ ಸನ್ನಿಧಿಗೆ ಒಂದು ಸಾರಿ ತೆಗೆದುಕೊಂಡು ಹೋಗೋಣ ಎಂಬ ಉದ್ದೇಶದಿಂದ ಕರೆತಂದಿದ್ದೇವೆ. ಹಾಗಾಗಿ ಡಾಕ್ಟರ್ಸ್ ಏನು ಲಾಭವಿಲ್ಲ, ತೆಗೆದುಕೊಂಡು ಹೋಗ್ರಿ, ಚಿಕಿತ್ಸೆ ಕೊಡಿಸುವ ಉಪಯೋಗವಿಲ್ಲ, ತೆಗೆದುಕೊಂಡು ಹೋಗಿ ಎಂದು ಹೇಳಿದ್ದಾರೆ. ಮನೆಗೆ ತೆಗೆದುಕೊಂಡು ಹೋದ ಮೇಲೆ ವೆಂಟಿಲೇಟರ್ ತೆಗೆದುಹಾಕಿದ್ರೆ ಪ್ರಾಣ ಹೋಗುತ್ತೆ ಎಂದು ಹೇಳಿದ್ದಾರೆ ಎಂದು ಹೇಳಿದ್ದಕ್ಕೆ ಕೊನೆಗೊಂದು ಸಾರಿ ದೇವರ ಸನ್ನಿಧಿಗೆ ತಂದು ಪ್ರಾರ್ಥನೆ ಮಾಡಿ ಮನೆಗೆ ತೆಗೆದುಕೊಂಡು ಹೋಗೋಣ ಎಂಬುದಾಗಿ ಬಂದಿದ್ದೇವೆ ಎಂದು ಹೇಳಿದ್ದಕ್ಕೆ ಆ ಆಂಬ್ಯುಲೆನ್ಸ್ನಲ್ಲಿ ಏನೋ ಆ ವೆಂಟಿಲೇಟರ್ ಮೇಲೆ ಆ ವ್ಯಕ್ತಿ ಬಿದ್ದಿದ್ದ, ಸತ್ತ ಶವದಂತೆ ಬಿದ್ದಿದ್ದ. ಆಗ ಪ್ರಾರ್ಥಿಸಿ ಹೇಳಿದೆ, ದೇವರೇ, ಈ ಸ್ತ್ರೀಗೆ ಎಷ್ಟು ನಂಬಿಕೆ ಇದೆ ನೋಡಿರಿ, ಮಗನಿಗೆ ಎಷ್ಟು ನಂಬಿಕೆ ಇದೆ ನೋಡಿರಿ, ನಿಮ್ಮ ಸನ್ನಿಧಿಗೆ ಕರೆತರುವುದಾದರೆ ಈ ವ್ಯಕ್ತಿ ಬದುಕುತ್ತಾನೆ ಎಂಬುದಾಗಿ. ದೇವರೇ, ಅವನ ಹೆಂಡತಿ, ಅವನ ಮಗ, ಡಾಕ್ಟರ್ ಕೂಡ ನಮ್ಮಿಂದ ಆ ಕೈಲಾಗಲ್ಲ, ತೆಗೆದುಕೊಂಡು ಹೋಗಿ ಎಂದು ಹೇಳಿದ್ರೂ ಸಹ ಇವರು ನಂಬುತ್ತಿದ್ದಾರೆ, ನಂಬಿ ನಿಮ್ಮ ಸನ್ನಿಧಿಗೆ ಬಂದಿದ್ದಾರೆ. ಏನಾದರೂ ಕನಿಕರ ನೀನು ತೋರಿಸಲು ಸಾಧ್ಯವಾದರೆ ದಯವಿಟ್ಟು ಕನಿಕರ ತೋರಿಸು ದೇವರೇ ಎಂದು ಪ್ರಾರ್ಥನೆ ಮಾಡಿ ಹಿಂತಿರುಗಿ ಬಂದೆ. ಅದನ್ನು ಬಿಟ್ಟರೆ ಇನ್ನೇನು ಮಾಡ್ಲಿಕ್ಕಾಗತ್ತೆ ಹೇಳಿ. ಆಮೇಲೆ ಕೆಲವು ತಿಂಗಳಾದ ನಂತರ ವಿಸಿಟಿಂಗ್ ಅವರ್ಸ್ನಲ್ಲಿ ಆ ಸ್ತ್ರೀ ಆಕೆಗಿಂತ ಆಕೆ ಮಗ ಮುಂದೆ ಬಂದ, ಆನಂತರ ಆಕೆ ಹಿಂದೆ ಬಂದಳು. ಆ ದಿನದ ಸಿಚುವೇಶನ್ ಎಂತಹ ಸಿಚುವೇಶನ್ ಆಗಿತ್ತು ಎಂದು ಹೇಳಿದೆನಲ್ಲವೇ? ಆಕೆಯ ಮಗನನ್ನು ನೋಡಿದೆ ಮತ್ತು ಆ ಸ್ತ್ರೀಗೂ ನೋಡಿದೆ. ಗಂಡ ಕಣ್ಮುಂದೆಯೇ ಕಣ್ಮುಚ್ಚಲಿಕ್ಕಿದ್ದ, ತಂದೆ ಕಣ್ಮುಂದೆಯೇ ಸಾಯುವಂಥವನಾಗಿದ್ದ. ದುಃಖದಲ್ಲಿದ್ದ ತಾಯಿ ಮಗ ಇಬ್ಬರನ್ನು ನೋಡಿರೋದ್ರಿಂದ ಅವರಿಬ್ಬರ ಮುಖಗಳು ನನ್ನ ಜ್ಞಾಪಕದಲ್ಲಿ ಉಳ್ಕೊಂಡವು. ಆ ಹುಡುಗ ಬರ್ತಾ ಇದ್ದ, ವಿಸಿಟಿಂಗ್ ಅವರ್ಸಲ್ಲಿ ಬರುವುದನ್ನು ನೋಡಿದೆ. ಹಿಂದೆ ನೋಡಿದಾಗ ಆ ಹುಡುಗನ ತಾಯಿ ಕೂಡ ಬರ್ತಿದ್ದಳು. ಅವರಿಬ್ಬರೇ ಬಂದರು. ಕೇಳಲಿಕ್ಕಾಗತ್ತಾ? ಏನ್ ಕೇಳಲಿಕ್ಕಾಗತ್ತೆ ಹೇಳಿ? ಅವರಿಬ್ಬರೇ ಬಂದಿದ್ದರು ಪ್ರಿಯರೇ. ಅಂದರೆ ಅರ್ಥವೇನು? ಏನ್ ಮಾತಾಡಬೇಕೆಂದು ಅರ್ಥ ಆಗಲಿಲ್ಲ. ಆ ದಿನ ಅವರು ಆಸೆಯಿಂದ ದೇವರ ಸನ್ನಿಧಿಗೆ ಸಾಯ್ತಾ ಇರುವ ವ್ಯಕ್ತಿಯನ್ನು ಕರತಂದಿದ್ರು. ಆನಂತರ ಕೆಲವು ತಿಂಗಳಾದ್ಮೇಲೆ ತಾಯಿ ಮಗ ಇಬ್ಬರೇ ಪ್ರಾರ್ಥನೆ ಮಾಡಿಸಿಕೊಳ್ಳಲು ಬಂದರು. ಅದನ್ನು ನೋಡಿದಾಗ ಏನಾದರೂ ಕೇಳಬೇಕಲ್ಲವೇ? ಕೊನೆಗೆ ಧೈರ್ಯ ತಂದುಕೊಂಡು ಈ ಮಾತು ಕೇಳದೆ, ನಿಮ್ಮ ಅಪ್ಪ ಹೇಗಿದ್ದಾರೆ, ನಿಮ್ಮ ಅಪ್ಪ ಹೇಗಿದ್ದಾರೆ ಎಂದು ಕೇಳಿದೆ. ಆಗ ಹುಡುಗ ಹೇಳ್ತಾನೆ, ಅಯ್ಯ ಹಿಂದೆ ಬರ್ತಿದ್ದಾರೆ ಎಂಬುದಾಗಿ ಹೇಳ್ದ ಪ್ರಿಯರೇ. ಏನಂದೆ? ಅದೇ ನನ್ನ ತಂದೆ ಹಿಂದೆ ಬರ್ತಿದ್ದಾರೆ ಅಂದ. ಬಾಗಿಲ ಹತ್ರ ಇದ್ದಾರೆ, ಬರ್ತಿದ್ದಾರೆ ಬರ್ತಿದ್ದಾರೆ. ಆ ಹುಡುಗನ ತಂದೆ ನಡೆದುಕೊಂಡು ಮುಂದೆ ಬಂದ ಪ್ರಿಯರೇ. ನನ್ನ ದೇವರ ಸನ್ನಿಧಿಯಲ್ಲಿ, ನನ್ನ ದೇವರ ಸನ್ನಿಧಿಯಲ್ಲಿ ಏನಿದೆ ಹೇಳ್ರಿ, ಗಟ್ಟಿಯಾಗಿ ಹೇಳಿ, ಆರೋಗ್ಯ. ಕೇಳಿ ಪ್ರಿಯ ಸಹೋದರ ಸಹೋದರಿಯರೇ, ಅದು ಸತೀಶ್ ಕುಮಾರಿಂದ ಸಾಧ್ಯ ಆಗಲಿಲ್ಲ ಪ್ರಿಯರೇ. ಅದು ಕೇವಲ ಆ ತಾಯಿ ಆ ಮಗನ ನಂಬಿಕೆಯಿಂದಲೇ ಸಾಧ್ಯವಾಯಿತು. ಯೇಸುವಿನ ಉಡಿವಸ್ತ್ರ ಮುಟ್ಟಿರುವಂತಹ ಆ ರಕ್ತಕುಸುಮ ರೋಗವುಳ್ಳ ಸ್ತ್ರೀ ಆರೋಗ್ಯ ಹೊಂದಿಕೊಂಡಾಗ, ಅಮ್ಮಾ ನಿನ್ನ ನಂಬಿಕೆಯೇ ನಿನ್ನನ್ನೂ ಸ್ವಸ್ಥಪಡಿಸಿದೆ ಎಂದು ಯೇಸು ಹೇಳಿದ್ರೇ ಹೊರತು, ನೋಡಿದ್ರಾ ನನ್ನ ಪಾವರ್ ಎಂಥದೆಂದು ಎಂದು ಹೇಳಲಿಲ್ಲ. ಈ ದಿನಗಳಲ್ಲಿರುವ ಕೆಲವೊಂದು ಜನ ಸೇವಕರು, ಹಾ ನನ್ನ ಯೇಸು ತನ್ನ ಸೇವೆಯ ಜೀವಿತದಲ್ಲಿ ಎಷ್ಟೋ ಅದ್ಭುತಗಳನ್ನು ಮಾಡಿದ್ದಾರೆ. ಹಾಗೆ ಎಷ್ಟೋ ಅದ್ಭುತ ಮಾಡಿದ್ರು ಸಹ ಏನ್ ಹೇಳ್ತಾರೆ ಗೊತ್ತಾ? ಅಮ್ಮ ನಿನ್ನ ನಂಬಿಕೆ ಬಹಳ ದೊಡ್ಡದು ಅನ್ನುತ್ತಾರೆ. ಅಯ್ಯ ನಿನ್ನ ನಂಬಿಕೆ ಬಹಳ ದೊಡ್ಡದಾಗಿದೆ. ಅಂದರೆ ಅರ್ಥವೇನು? ಸತೀಶ್ ಕುಮಾರ್ ಆದ ನನ್ನ ಕೈಯಲ್ಲಿ ಏನೂ ಇಲ್ಲ. ಸತೀಶ್ ಕುಮಾರ್ ಆದ ನಾನು ಮಾಡಿದ ಪ್ರಾರ್ಥನೆಗಿಂತಲೂ ದೇವರ ಮೇಲೆ ನಿಮಗಿರುವಂತಹ ನಂಬಿಕೆಯೇ ನಿಮ್ಮನ್ನು ಉದ್ಧರಿಸುತ್ತೆ. ಅರ್ಥವಾಗುತ್ತಿದೆಯಾ? ದೇವರ ಸನ್ನಿಧಿಗೆ ಆರಾಧಿಸಲು ಬರುವಾಗ ಮೊದಲನೇದಾಗಿ ನಾವು ಹೊಂದಿಕೊಳ್ಳುವಂಥದ್ದೇನಾಗಿದೆ? ಆಶೀರ್ವಾದ. ಎರಡನೇದಾಗಿ ಏನಾಗಿದೆ? ಆನಂದ. ಮೂರನೇದಾಗಿ ಏನು ಹೊಂದಿಕೊಳ್ತೇವೆ? ಅಭಿವೃದ್ಧಿ. ನಾಲ್ಕನೇದಾಗಿ ಏನನ್ನು ಹೊಂದಿಕೊಳ್ತೇವೆ? ಆರೋಗ್ಯ.
ಈ ದಿನ ಆರೋಗ್ಯ ನಿಮಗೆ ಬೇಕಾಗಿದೆಯಾ? ನೀವು ನಂಬುವುದಾದರೆ ದೈವಿಕವಾದ ಆರೋಗ್ಯ ಹೊಂದಿಕೊಳ್ಳುವಂಥವರಾಗಿರ್ತೀರಿ. ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ ಕೋರಿಕೊಳ್ತಾ ಇದ್ದೀರಾ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಕೋರಿಕೊಳ್ತಾ ಇದ್ದೀರಾ, ನೀವು ಮಾಡ್ತಿರುವ ಸೇವೆಯಲ್ಲಿ ಅಭಿವೃದ್ಧಿ ಕೋರಿಕೊಳ್ತಾ ಇದ್ದೀರಾ, ನಿಮ್ಮ ಕುಟುಂಬದಲ್ಲಿ ಅಭಿವೃದ್ಧಿ ಕೋರಿಕೊಳ್ತಾ ಇದ್ದೀರಾ, ಹೀಗೆ ಯಾವ ಯಾವ ವಿಷಯದಲ್ಲಿ ನೀವು ಅಭಿವೃದ್ಧಿಯನ್ನು ಕೋರಿಕೊಳ್ತಾ ಇದ್ದೀರೋ, ನನ್ನ ದೇವರ ಸನ್ನಿಧಿಯಲ್ಲಿ ಸಭೆಯಾಗಿ ಸಮೂಹವಾಗಿ ನಾವೆಲ್ಲರೂ ಒಟ್ಟುಗೂಡಿ ಬಂದು ಕರ್ತನನ್ನು ಆರಾಧಿಸುವುದಾದರೆ ಆ ಅಭಿವೃದ್ಧಿಯನ್ನು ದೇವರು ಅನುಗ್ರಹಿಸುತ್ತಾರೆ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ. ಈ ಕೈ ಒಂದು ವೇಳೆ ಕಟ್ಟಾಗಿದೆ ಅಂದ್ಕೊಳ್ಳಿ, ಪಕ್ಕದಲ್ಲಿ ಬಿದ್ದಿದೆ ಅಂದ್ಕೊಳ್ಳಿ, ಸ್ವಲ್ಪ ಹೊತ್ತಲ್ಲಿ ಏನಾಗುತ್ತೆ ಹೇಳಿ? ಅದರ ರೂಪ ಬದಲಾಗುತ್ತೆ, ಕಪ್ಪಾಗಿ ಬಿಡುತ್ತೆ, ಒಣಗಿ ಹೋಗುತ್ತೆ, ಕೊಳೆತು ಹೋಗುತ್ತೆ, ಕೆಟ್ಟ ವಾಸನೆ ಬರುತ್ತೆ. ಅದೇ ಕೈ ಶರೀರದೊಂದಿಗೆ ಅಂಟಿಕೊಂಡಿರೋದಾದರೆ ಏನಾಗುತ್ತೆ? ಚಿಕ್ಕ ಮಗುವಿಗೆ ನೋಡಿ, ಆ ಮಗು ಇಷ್ಟೇ ಇರುತ್ತೆ. ನಂತರ ತಾಯಿಯ ಹಾಲು ಕುಡಿಯುವಾಗ ಇಲ್ಲವೇ ತಾಯಿ ಮುದ್ದಾದ ತುತ್ತು ತಿನ್ನಿಸುವಾಗ ಚಿಕ್ಕ ಚಿಕ್ಕ ಕೈಗಳೇ ಸ್ಲೋ ಆಗಿ ಏನಾಗ್ತವೆ? ಬೆಳೆಯುತ್ತಾ ಬರುತ್ತವೆ. ಇಷ್ಟಿದ್ದ ಮಗು ಎಷ್ಟಾಗುತ್ತೆ? ಇಷ್ಟೆತ್ರ ಆಗ್ತಾನೆ, ಇಷ್ಟೆತ್ರ ಆಗ್ತಾನೆ, ಇಷ್ಟೆತ್ರ ಆಗುತ್ತಾ ಬೆಳೆಯುತ್ತಾನೆ. ಐದೂವರೆ ಅಡಿ ಆರು ಅಡಿಯಷ್ಟು ಬೆಳೆಯುತ್ತಾನೆ. ಅರ್ಥ ಆಗ್ತಿದೆಯಾ? ಅದೇ ಕೈಯನ್ನು ಕಡಿದು ಪಕ್ಕಕ್ಕೆ ಎಸೆದ್ರೆ ಏನಾಗುತ್ತೆ? ಆ ಕೈ ಹೇಳಿದೇನಲ್ಲವೇ, ಬತ್ತಿ ಹೋಗುತ್ತೆ, ಕೊಳತು ಹೋಗುತ್ತೆ, ಕೆಟ್ಟ ವಾಸನೆ ಬರುತ್ತೆ. ಹೇಳಿ ಕ್ರೈಸ್ತಿಯ ಸಭೆಯೇ, ಸಭೆಯಲ್ಲಿರುವ ಯಾರೊಬ್ಬರು ಕೂಡ ಬೇರ್ಪಟ್ಟು ಬೇರೆಯಾಗಿ ಇರುವ ಪ್ರಯತ್ನ ಮಾಡಬೇಡಿ. ಯಾಕೆಂದರೆ ಹಾಗೆ ಬೇರ್ಪಟ್ಟು ಬೇರೆಯಾಗಿ ಒಬ್ಬಂಟಿಗರಾಗಿರಲು ಪ್ರಯತ್ನಿಸುವುದಾದರೆ ಅಭಿವೃದ್ಧಿಯನ್ನು ಕಳೆದುಕೊಳ್ತೀರಿ, ಆಶೀರ್ವಾದವನ್ನು ಕಳೆದುಕೊಳ್ತೀರಿ, ಆನಂದವನ್ನು ಕಳೆದುಕೊಳ್ಳುತ್ತೀರಿ, ಆರೋಗ್ಯವನ್ನು ಕೂಡ ಕಳೆದುಕೊಳ್ಳುತ್ತೀರಿ, ಕೊನೆಗೆ ಆತ್ಮ ರಕ್ಷಣೆಯನ್ನು ಕೂಡ ಕಳೆದುಕೊಳ್ಳುತ್ತೀರಿ. ಯೇಸುವಿನ ಬಳಿಗೆ ಬಂದರೆ ಏನ್ ದೊರಕುತ್ತೆ? ಆತ್ಮ ರಕ್ಷಣೆ ದೊರಕುತ್ತೆ. ಒಬ್ಬ ದೆವ್ವ ಹಿಡಿದಂಥವನಿದ್ದನು. ಗೆರಾಸೀನ ಸೀಮೆಗೆ ಯೇಸು ಹೋದಾಗ ಯೇಸು ದೋಣಿಯಿಂದ ಕೆಳಗಿಳಿದ್ರೋ ಇಲ್ಲವೋ, ದೆವ್ವ ಹಿಡಿದವನು ಬಂದ. ಎಂಥ ದೆವ್ವ? ದಂಡು ಎಂಬ ದೆವ್ವ ಹಿಡಿದಂಥವನು ಹೇಗೆ ಬಂದನಂತೆ? ಓಡುತ್ತಾ ಓಡುತ್ತಾ ಯೇಸುವಿನ ಬಳಿಗೆ ಬಂದು ಯೇಸುವಿನ ಪಾದಕ್ಕೆ ಸಾಷ್ಟಾಂಗವಾಗಿ ಅಡ್ಡಬಿದ್ದ. ಸರ್ವೋನ್ನತನಾದ ದೇವರ ಮಗನೇ ಅಂದಾಗ ಯೇಸು ಏನ್ ಮಾಡಿದ್ರು? ಸಮಾಧಿಗಳಲ್ಲಿ ವಾಸಿಸುತ್ತಿರುವಂತಹ ಅಪವಿತ್ರಾತ್ಮ ಹಿಡಿದು ಹಾಳಾಗಿರುವಂತಹ ಪತನವಾಗಿರುವಂತಹ ವ್ಯಕ್ತಿಗೆ ಯೇಸು ಏನ್ ಮಾಡಿದ್ರು? ಬಿಡುಗಡೆ ಮಾಡಿದ್ರು. ಅವನ ಆತ್ಮಕ್ಕೆ ಏನನ್ನು ಕೊಟ್ಟರು? ರಕ್ಷಣೆಯನ್ನು ದಯಪಾಲಿಸಿದರು. ಯೇಸುವಿನ ಸನ್ನಿಧಿಗೆ ಬರೋದಾದ್ರೆ ಏನ್ ದೊರಕುತ್ತದೆ? ಆತ್ಮ ರಕ್ಷಣೆ. ಅದಕ್ಕಾಗಿಯೇ ಸಹೋದರ ಸಹೋದರಿಯರೇ, ರಕ್ಷಣೆ ಇಲ್ಲದಂತಹ ನಿಮ್ಮ ಗಂಡನನ್ನು ದೇವರ ಸನ್ನಿಧಿಗೆ ಕರೆದೊಯ್ಯಿರಿ. ರಕ್ಷಣೆ ಇಲ್ಲದಂತಹ ನಿಮ್ಮ ಹೆಂಡತಿಯನ್ನು ದೇವರ ಸನ್ನಿಧಿಗೆ ಕರೆದೊಯ್ಯಿರಿ. ರಕ್ಷಣೆ ಇಲ್ಲದಂತಹ ನಿಮ್ಮ ಮಗನನ್ನು ಮಗಳನ್ನು ದೇವರ ಸನ್ನಿಧಿಗೆ ಕರೆದೊಯ್ಯಿರಿ. ಆರೋಗ್ಯ ಇಲ್ಲದವರನ್ನು, ಆನಂದ ಇಲ್ಲದವರನ್ನು, ಆಶೀರ್ವಾದ ಇಲ್ಲದವರನ್ನು, ಅಭಿವೃದ್ಧಿ ಇಲ್ಲದವರನ್ನು, ಆತ್ಮರಕ್ಷಣೆ ಇಲ್ಲದವರನ್ನು ದೇವರ ಸನ್ನಿಧಿಗೆ ನಡೆಸುವುದಾದರೆ ನಾನು ಪ್ರಕಟಿಸುವಂತಹ ದೇವರು ಆಶೀರ್ವಾದ ಕೊಡ್ತಾರೆ, ಆನಂದ ಕೊಡ್ತಾರೆ, ಅಭಿವೃದ್ಧಿ ಕೊಡುತ್ತಾರೆ, ಆರೋಗ್ಯವನ್ನು ಕೊಡ್ತಾರೆ, ಆತ್ಮ ರಕ್ಷಣೆಯನ್ನು ಕೂಡ ಅನುಗ್ರಹಿಸುತ್ತಾರೆ. ಆತನ ಸನ್ನಿಧಿಗೆ ನೀವು ಬರುವುದಾದರೆ, ಸೊ ಮೊದಲನೇದಾಗಿ ದೇವರ ಸನ್ನಿಧಿಗೆ ನಾವು ಹೋಗಿ ಆರಾಧಿಸುವಾಗ ಏನ್ ದೊರಕುತ್ತೆ? ಆಶೀರ್ವಾದ, ಆನಂದ, ಅಭಿವೃದ್ಧಿ, ಆರೋಗ್ಯ ಮತ್ತು ಆತ್ಮರಕ್ಷಣೆ ಎಂಬುದನ್ನು ಮರೆಯಬೇಡಿ ಪ್ರಿಯರೇ. ಅದಕ್ಕಾಗಿಯೇ ದೇವರ ಸನ್ನಿಧಿಗೆ ಬರಬೇಕು. ಈಗ ಎರಡನೇದಾಗಿ ದೇವರ ಸನ್ನಿಧಿಗೆ ಬಂದು ಏನ್ ಮಾಡಬೇಕು? ಎಸ್, ದೇವರನ್ನು ಸ್ತುತಿಸಿದ್ದೇವೆ, ಹಾಡುಗಳಿಂದ ಕೀರ್ತಿಸಿ ಘನಪಡಿಸಿದ್ದೇವೆ, ಕೊಂಡಾಡಿದ್ದೇವೆ. ಆ ನಂತರ ಏನ್ ಮಾಡಬೇಕು? ಲಾಲಿಸಬೇಕು. ಏನ್ ಮಾಡಬೇಕು? ಲಾಲಿಸಬೇಕು. ಏನನ್ನು ಲಾಲಿಸಬೇಕು? ದೇವರ ವಾಕ್ಯವನ್ನು ಲಾಲಿಸಬೇಕು. ಬೈಬಲ್ ಹೇಳುತ್ತದೆ, ಜ್ಞಾನೋಕ್ತಿಗಳ ಪುಸ್ತಕ ನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಚನ, ನನ್ನ ಮಗನೇ, ನನ್ನ ಮಾತುಗಳನ್ನು ಲಾಲಿಸು, ನನ್ನ ವಾಕ್ಯಗಳಿಗೆ ನಿನ್ನ ಕಿವಿ ಏನಂತೆ ಕಿವಿಗೊಟ್ಟು ಕೇಳು. ಸೊ ದೇವರ ಸನ್ನಿಧಿಗೆ ಬರುವಾಗ ಮೊದಲನೇದಾಗಿ ಆರಾಧಿಸಬೇಕು, ಎರಡನೇದಾಗಿ ಆಲಿಸಬೇಕು. ದೇವರ ವಾಕ್ಯ ಪ್ರಕಟಿಸಲ್ಪಡುತ್ತಿರುವಾಗ ಮಧ್ಯದಲ್ಲಿ ಎದ್ದೇಳುವಂಥದ್ದಾಗಲಿ, ಆ ಕಡೆ ಈ ಕಡೆ ತಿರುಗಾಡುವುದಾಗಲಿ ಅವಮಾನ. ಈ ವಿಷಯ ಗೊತ್ತಾ ನಿಮಗೆ? ಅದು ಶುಭವಲ್ಲ, ಅಶುಭ, ಅದು ಆಶೀರ್ವಾದವಲ್ಲ. ಕ್ರೈಸ್ತಿಯ ಸಭೆಯೇ ಕೇಳಿರಿ, ದೇವರ ವಾಕ್ಯ ಪ್ರಕಟಿಸಲ್ಪಡುತ್ತಿರುವಾಗ ಈ ಲೋಕದಲ್ಲಿ ಬೇರೆ ಎಲ್ಲಾ ಸಮಯಕ್ಕಿಂತಲೂ ಬಹು ಶ್ರೇಷ್ಠವಾದ ಸಮಯವು ಜೀವಿತಗಳನ್ನು ಮಾರ್ಪಡಿಸುವಂತಹ, ಬದುಕುಗಳನ್ನು ಪರಿಶುದ್ಧಗೊಳಿಸುವಂತಹ ದೇವರ ವಾಕ್ಯವು ಪ್ರಕಟಿಸಲ್ಪಡುತ್ತಿರುವಾಗ ಪ್ರತಿಯೊಬ್ಬರು ಭಕ್ತಿ ಶ್ರದ್ಧೆಯಿಂದ ಆ ವಾಕ್ಯಕ್ಕೆ ಬೆಲೆ ಕೊಡಬೇಕು. ಕಾರಣ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು. ಆ ವಾಕ್ಯವೆಂಬ ಆತನು ಕೃಪಾ ಸತ್ಯ ಸಂಪೂರ್ಣನಾಗಿ ನಮ್ಮ ಮಧ್ಯ ಸಂಚರಿಸಿದನು. ಆ ವಾಕ್ಯವೇ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ಆ ಯೇಸು ಎಂಬ ವಾಕ್ಯದ ಶಬ್ದ ನಾವು ಕೇಳುತ್ತಿರುವಾಗ ದೇವರು ನಮ್ಮ ಮಧ್ಯದಲ್ಲಿ ಸಂಚರಿಸುತ್ತಿದ್ದಾರೆ ಎಂಬ ಭಯ, ಭಕ್ತಿ ಪ್ರತಿಯೊಬ್ಬರಲ್ಲಿರಬೇಕು. ದೇವರ ಸನ್ನಿಧಿಗೆ ಬರುವಾಗ ಖಚಿತವಾಗಿಯೂ ನಿಮ್ಮ ಎರಡು ಕಿವಿಗಳು ಕೂಡ ದೇವರ ವಾಕ್ಯದ ಕಡೆಗೆ ತೀಕ್ಷ್ಣವಾಗಿರಬೇಕು. ದೇವರ ಸನ್ನಿಧಿಗೆ ಬರುವಾಗ ವಾಕ್ಯ ಕೇಳದೆ ತೂಕಡಿಸುವುದಾದರೆ, ವಾಕ್ಯ ಕೇಳಲಾರದೆ ತೂಗಾಡುವುದಾದರೆ ಅದು ಒಳ್ಳೆಯದಲ್ಲ ಪ್ರಿಯರೇ. ಅಪೋಸ್ತಲರ ಕೃತ್ಯಗಳು ಇಪ್ಪತ್ತನೇ ಅಧ್ಯಾಯ ಒಂಬತ್ತನೇ ವಚನ.
ಯೂಥೀಕನೆಂಬ ಒಬ್ಬ ಯವನಸ್ಥನು ಕಿಟಕಿಯಲ್ಲಿ, ಎಲ್ಲಿಯಂತೆ? ಕಿಟಕಿಯಲ್ಲಿ ಕೂತುಕೊಂಡು, ಎಲ್ಲಿ ಕೂತ್ಕೊಳ್ಬೇಕು? ವಾಕ್ಯ ಪ್ರಕಟಿಸಲ್ಪಡುತ್ತಿರುವಾಗ ಎಲ್ಲಿ ಕೂತ್ಕೊಳ್ಬೇಕು? ಹೇಗೆ ಕೂತ್ಕೊಳ್ಬೇಕು? ನೆಟ್ಟಗೆ ಕೂತ್ಕೊಳ್ಬೇಕು, ಉತ್ತಮವಾಗಿ ಕೂತ್ಕೊಳ್ಳಬೇಕು. ಕಾಲು ಅಲ್ಲಾಡಿಸುತ್ತಾ, ಕಾಲನ್ನು ಚಾಚಿಕೊಳ್ಳುತ್ತಾ, ಕಾಲು ಯಾರದೋ ತಲೆ ಮೇಲಿಟ್ಟಂತೆ ಎಂದಿಗೂ ಕೂತ್ಕೊಳ್ಬಾರ್ದು. ವಾಕ್ಯ ಪ್ರಕಟಿಸಲ್ಪಡುತ್ತಿರುವಾಗ ಮತ್ತೊಮ್ಮೆ ಕೇಳುತ್ತೇನೆ, ಹೇಗೆ ಕೂತ್ಕೊಳ್ಬೇಕು? ಉತ್ತಮವಾಗಿ ಕೂತ್ಕೊಳ್ಬೇಕು, ಕದಲಲಾರದಂತೆ ಕೂತ್ಕೊಳ್ಬೇಕು. ನೀವು ಕುರ್ಚಿಯ ಮೇಲೆ ಕೂತ್ಕೊಂಡು ಕಾಲು ಈ ರೀತಿಯಾಗಿ ಈ ರೀತಿಯಾಗಿ ಅಲ್ಲಾಡಿಸಿದಿರಿ ಅಂದ್ಕೊಳ್ಳಿ, ಪಕ್ಕದಲ್ಲಿದ್ದವನು ಕೂಡ ತೂಗಾಡುತ್ತಾನೋ ಇಲ್ಲವೋ ಹೇಳ್ರಿ? ತೂಗಾಡುತ್ತಾನೋ ಇಲ್ಲವೋ? ಆಗ ಅವ್ರೇನ್ ಹೇಳ್ತಾರೆ? ಮಗನೇ ಸ್ವಲ್ಪ ಸರಿಯಾಗಿ ಕೂತ್ಕೋ ಅನ್ನುತ್ತಾರೋ ಇಲ್ಲವೋ? ಸೊ ನೀವು ಸರಿಯಾಗಿ ಕುರ್ಚಿಯ ಮೇಲೆ ಕೂತ್ಕೊಳ್ಳಬೇಕು, ಉತ್ತಮವಾಗಿ ದೇವರ ವಾಕ್ಯವನ್ನು ಕೇಳಬೇಕು. ಒಂದು ವೇಳೆ ನೀವು ಮಲಗಲಿಚ್ಛಿಸುವುದಾದರೆ ಮನೆಯಲ್ಲಿ ಮಲಗಬೇಕೇ ಹೊರತು ದೇವರ ಸನ್ನಿಧಿಯಲ್ಲಿ ಮಲಗುವುದೇನಷ್ಟು ಒಳ್ಳೆಯದು ಅಲ್ಲ. ದಯವಿಟ್ಟು ಕೇಳ್ರಿ, ನೀವು ದೇವರ ಆಲಯಕ್ಕೆ ಬಂದು ವಾಕ್ಯ ಪ್ರಕಟಿಸುವಾಗ ತೂಕಡಿಸುವುದು ಒಳ್ಳೆಯದಲ್ಲ. ಏನಾಗುತ್ತೆ ಬ್ರದರ್ ತೂಕಡಿಸುವುದಾದರೆ? ಅದನ್ನು ಹೇಳನ್ನುತ್ತೀರಾ? ಆಯ್ತು, ಹೇಳ್ತೇನೆ ಕೇಳಿ. ಒಬ್ಬ ಯವನಸ್ಥನಂತೆ ಪೌಲನು ಪ್ರಸಂಗ ಮಾಡುತ್ತಾ ಇರುವಾಗ ಉತ್ತಮವಾಗಿ ಕೂತ್ಕೊಳ್ಳಲಿಲ್ಲ, ಕುರ್ಚಿಯಲ್ಲಿ ಕೂತ್ಕೊಳ್ಳಲಿಲ್ಲ, ಕಿಟಕಿಯಲ್ಲಿ ಕೂತ್ಕೊಂಡನಂತೆ. ಕಿಟಕಿಯಲ್ಲಿ ಕೂತ್ಕೊಂಡು ಹಾ ತೂಕಡಿಸುತ್ತಾ ಇದ್ದನಂತೆ. ಕೇಳ್ತಾ ಇದ್ದೀರಾ? ನೀವು ಉತ್ತಮವಾಗಿ ಕೂತ್ಕೊಳ್ಳುವಾಗ, ಒಂದು ವೇಳೆ ಕುರ್ಚಿಗಳಿರುವುದಾದರೆ ಕುರ್ಚಿಯ ಮೇಲೆ ಕೂತ್ಕೊಳ್ಳುವಾಗ, ಜಾಗರೂಕರಾಗಿ ವಾಕ್ಯ ಲಾಲಿಸುವುದಾದರೆ ಕ್ಷೇಮ. ಹಾಗೆ ಮಾಡದೆ ಯವನಸ್ಥ ಕಿಟಕಿಯಲ್ಲಿ ಕೂತ್ಕೊಂಡನಂತೆ. ಅಂದ್ರೆ ಕೂತ್ಕೊಳ್ಳಲಾರದ ಸ್ಥಳದಲ್ಲಿ ಕೂತ್ಕೊಂಡಿದ್ದ, ಕೂತ್ಕೊಳ್ಳಬಾರದ ವಿಧಾನದಲ್ಲಿ ಕೂತ್ಕೊಂಡಿದ್ದ. ಹಾಗೆ ಕೂತ್ಕೊಂಡು ಕಿಟಕಿಯಲ್ಲಿ ಕೂತ್ಕೊಂಡು ಏನ್ ಮಾಡ್ತಿದ್ದ? ತೂಕಡಿಸುತ್ತಾ ಇದ್ದ. ಆಗ ಮೇಲಿಂದ ಕೆಳಗೆ ಬಿದ್ದು ಏನಾದ ನೋಡೋಣ ಬನ್ನಿ. ಏನಾದನಂತೆ? ಮೇಲಂತಸ್ತಿನಿಂದ ಬಿದ್ದ. ಎಷ್ಟನೇ ಅಂತಸ್ತಾಗಿದೆ ಎಂಬುದಾಗಿ ಕೂಡ ಬೈಬಲಲ್ಲಿದೆ. ಯೂಥೀಕನ್ ಎಂಬ ಒಬ್ಬ ಯವನಸ್ಥನು ಕಿಟಕಿಯಲ್ಲಿ ಕೂತುಕೊಂಡು ಗಾಢ ನಿದ್ರೆ ಹೋಗಿ, ಹೇಗೆ ಹೋದನಂತೆ? ಗಾಢ ನಿದ್ರೆ ಹೋಗಿ. ಪೌಲನು ಇನ್ನೂ ಪ್ರಸಂಗ ಮಾಡುತ್ತಾ ಇದ್ದಾಗ ದೇವರ ಸಭೆಯಲ್ಲಿ ಅದೇ ನಡೆಯುತ್ತೆ. ಕೇಳಿ ಕ್ರೈಸ್ತಿಯ ಸಭೆಯೇ, ದೇವರ ಸನ್ನಿಧಿಗೆ ಆರಾಧಿಸಲು ಬರುವಾಗ ಏನ್ ಮಾಡಬೇಕು ಹೇಳಿರಿ ಜೋರಾಗಿ? ಆಲಿಸಬೇಕು. ದೇವರ ವಾಕ್ಯವನ್ನು ಜಾಗ್ರತೆಯಿಂದ ಆಲಿಸಬೇಕು, ಜಾಗ್ರತೆಯಿಂದ ಆಲಿಸಬೇಕು. ಅಪೋಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ ಹದಿನಾಲ್ಕನೇ ವಚನ. ಆಗ ಲೂದ್ಯಳು ಎಂಬ ಭಕ್ತಿಯುಳ್ಳಂತಹ ಒಬ್ಬ ಸ್ತ್ರೀ ಏನ್ ಮಾಡ್ತಾ ಇದ್ದಳು? ಪೌಲನು ಪ್ರಕಟಿಸುತ್ತಿರುವ ವಾಕ್ಯವನ್ನು ಕೇಳುತ್ತಾ ಇದ್ದಳು. ಅಲ್ಲಿ ಬಹಳಷ್ಟು ಜನ ಸ್ತ್ರೀಯರಿದ್ರು. ಹದಿಮೂರನೇ ವಚನ, ಸಬ್ಬತ್ತು ದಿನದಲ್ಲಿ ಊರ ಬಾಗಿಲಿನ ಹೊರಗೆ ಹೋಗಿ ಅಲ್ಲಿ ಕೂಡಿ ಬಂದಿದ್ದ ಸ್ತ್ರೀಯರ ಸಂಗಡ ಕೂತುಕೊಂಡು ಮಾತಾಡಿದೆವು. ಅಲ್ಲಿ ಒಬ್ಬರಲ್ಲ, ಬಹಳಷ್ಟು ಜನ ಸ್ತ್ರೀಯರಿದ್ದರು. ಆ ಸ್ತ್ರೀಯರೊಂದಿಗೆ ಪೌಲನು ವಾಕ್ಯವನ್ನು ವಿವರವಾಗಿ ಪ್ರಕಟಿಸುತ್ತಾ ಇರುವಾಗ ಲೂದ್ಯಳು ಎಂಬ ಒಬ್ಬ ಸ್ತ್ರೀ ಕೇಳುತ್ತಾ ಇದ್ದಳು. ಆಕೆ ಧೂಮ್ರವರ್ಣದ ವಸ್ತ್ರಗಳನ್ನು ಮಾರುವವಳು, ಥುವತೈರೆ ಎಂಬ ಊರಿನವಳು. ಕರ್ತನು ಆಕೆಯ ಹೃದಯವನ್ನು ತೆರೆದದರಿಂದ ಪೌಲನು ಹೇಳಿದ ಮಾತುಗಳಲ್ಲಿ ಆಕೆ ಏನಂತೆ, ಪೌಲನು ಹೇಳಿದ ಮಾತುಗಳಿಗೆ ಲಕ್ಷ್ಯ ಕೊಟ್ಟಳು. ಮೊದಲನೇದಾಗಿ ಕೇಳಿದಳು. ಉಳಿದವರೆಲ್ಲ ಏನ್ ಮಾಡಿದ್ರೆಂದು ಗೊತ್ತಿಲ್ಲ, ಆದರೆ ಈಕೆ ಮಾತ್ರ ಏನ್ ಮಾಡಿದಳಂತೆ? ಹೇಳಿದಳು. ಪ್ರಿಯರೇ, ವಾಕ್ಯವನ್ನು ಶ್ರದ್ಧೆಯಿಂದ ಕೇಳಿರುವುದರಿಂದ ದೇವರೇನ್ ಮಾಡಿದ್ರು? ಆಕೆಯ ಹೃದಯವನ್ನು ತೆರೆದರು. ಯಾವಾಗ ಆಕೆಯ ಹೃದಯವು ತೆರೆಯಲ್ಪಟ್ಟದಾಗಿತ್ತೋ ಆಕೆ ಆ ವಾಕ್ಯದ ಮೇಲೆ ಶ್ರದ್ಧೆ ಲಕ್ಷ್ಯವನ್ನು ತೋರಿಸಿದಳು. ಈ ಕಾಲದಲ್ಲಿ ರೇಡಿಯೋ ಇಲ್ಲ, ಆದರೆ ನಾನು ಚಿಕ್ಕವನಾಗಿದ್ದಾಗ ರೇಡಿಯೋಗಳಿದ್ವು. ನಿಮ್ಮಲ್ಲಿ ಯಾರಾದ್ರೂ ಇದ್ದೀರಾ ರೇಡಿಯೋ ಕಾಲದಲ್ಲಿ ಹುಟ್ಟಿದವರು? ಈ ರೇಡಿಯೋ ಸ್ಟೇಷನ್ಸ್ಗಳು ಇರ್ತಾ ಇದ್ವು. ಇದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ರೇಡಿಯೋಗಳಿದ್ವಾ? ಇದ್ರೆ ಕೈ ತೋರಿಸುವಿರಾ? ಆ ರೇಡಿಯೋ ನೀವು ಆನ್ ಮಾಡ್ತಾ ಇದ್ದೀರಲ್ಲವೇ? ಸ್ಟೇಷನ್ ಇರ್ತಾ ಇತ್ತಲ್ಲವೇ? ಆ ಸ್ಟೇಷನ್ ಇರ್ತಾ ಇರುವಾಗ ನೀವೇನ್ ಮಾಡ್ತಾ ಇದ್ರಿ? ಒಂದು ಕಡೆ ವಾಲ್ಯೂಮ್ ಇರ್ತಾ ಇತ್ತು, ಇನ್ನೊಂದು ಕಡೆ ಏನೋ ಸ್ಟೇಷನ್ಸ್ ಬದಲಾಯಿಸುವಂತಹ ಒಂದು ವೀಲ್ ಇರುತ್ತಾ ಇತ್ತು. ನಾವು ಆ ಸ್ಟೇಷನ್ ಹತ್ತಿರಕ್ಕೆ ಹೋಗಿ ಏನ್ ಮಾಡಬೇಕಿತ್ತು? ಟ್ಯೂನ್ ಮಾಡಬೇಕು. ಪಕ್ಕದಲ್ಲೇ ಇನ್ನೊಂದು ಸ್ಟೇಷನ್ ಇರುತ್ತೆ. ಆ ಇನ್ನೊಂದು ಸ್ಟೇಷನ್ಗೂ ಮತ್ತು ಈ ಸ್ಟೇಷನ್ಗೂ ಮಧ್ಯದಲ್ಲಿ ನೀವು ಇಡೋದಾದರೆ ಈ ಕಡೆದು ನಿಮಗೆ ಸರಿಯಾಗಿ ಕೇಳಿಸೋದಿಲ್ಲ, ಹಾಗೆಯೇ ಹಾ ಆ ಕಡೆಯದು ಸರಿಯಾಗಿ ಕೇಳಿಸೋದಿಲ್ಲ. ಸರಿಯಾಗಿ ನೀವು ಕೇಳಬೇಕಾದರೆ ಏನ್ ಮಾಡಬೇಕು? ಅದಕ್ಕೆ ಟ್ಯೂನ್ ಮಾಡಬೇಕು. ಹಾಗೆಯೇ ದೇವರ ಸ್ವರವನ್ನು ನೀವು ಕೇಳಬೇಕಾದರೆ ಆತನ ಸ್ಟೇಷನ್ನೊಂದಿಗೆ ನೀವು ಸರಿಯಾಗಿ ಟ್ಯೂನ್ ಆಗಬೇಕು. ನಿಮ್ಮ ಜೀವಿತವು ಎರಡು ಮೂರು ಸ್ಟೇಷನ್ ಜೊತೆಗೆ ಕನೆಕ್ಟ್ ಆಗಿದೆ ಅಂದ್ಕೊಳ್ಳಿ. ಹಾ, ಅದರೊಂದಿಗೂ ಇದರೊಂದಿಗೂ ಅವಳೊಂದಿಗೂ ಅವನೊಂದಿಗೂ ಇವರೆಲ್ಲರೊಂದಿಗೆ ಕನೆಕ್ಷನ್ ಇಟ್ಕೊಂಡು ಪ್ರಭುವೇ ಅಂತ ಕೂಗಿದ್ರೆ ಏನು ಕೇಳಿಸೋದಿಲ್ಲ. ಹಾಗಾಗಿ ಕೇಳಿರಿ. ನಿಮ್ಮ ಜೀವಿತದಲ್ಲಿ ದೇವರು ನಿಮಗೆ ಹೇಳುವುದು ಕೇಳಿಸಬೇಕಾದರೆ ನೀವು ಮೊದಲನೇದಾಗಿ ಕವರೇಜ್ ಏರಿಯಾದಲ್ಲಿ ಇರಬೇಕು. ಆತನ ವಾಕ್ಯವನ್ನು ನೀವು ಶ್ರದ್ಧೆಯಿಂದ ಕೇಳುವಾಗಲೇ ನಿಮ್ಮ ನಂಬಿಕೆ ಹೆಚ್ಚೆಚ್ಚಾಗಿ ಬೆಳೆಯುವಂಥದ್ದಾಗಿರುತ್ತೆ. ಆತನೊಂದಿಗೆ ನೀವು ಕನೆಕ್ಟ್ ಆಗಿರುವಾಗಲೇ ಆತನು ನಿಮ್ಮೊಂದಿಗೆ ಮಾತಾಡುತ್ತಿರುವಾಗ ನನ್ನೊಂದಿಗೆ ದೇವರು ಮಾತಾಡುತ್ತಿದ್ದಾರೆ ಎಂಬುದಾಗಿ ನಿಮಗೆ ಅರ್ಥ ಆಗುತ್ತೆ. ಹಾಗಾಗಿ ಸಭೆಗೆ ಬರುವಾಗ ದೇವರ ವಾಕ್ಯವನ್ನು ಅಲಕ್ಷ್ಯ ಮಾಡಬೇಡಿರಿ, ದೇವರ ವಾಕ್ಯವನ್ನು ನಿರ್ಲಕ್ಷ್ಯ ಮಾಡಬೇಡಿರಿ. ಕೇಳಿಸಿಕೊಳ್ಳಲು ಪ್ರಯತ್ನ ಮಾಡಿ. ದೇವರು ನಮ್ಮೊಂದಿಗೆ ಮಾತಾಡುತ್ತಿರುವಾಗ ನಾವೇನ್ ಮಾಡಬೇಕು? ಹೇಗೆ ಕೇಳಬೇಕು? ಅರ್ಥವಾಗ್ತಿದೆಯಾ? ನಿಮ್ಗೆ ಅರ್ಥವಾಯ್ತಲ್ಲವೇ? ನಾನು ದೇವರೊಂದಿಗೆ ಮಾತಾಡುವುದಕ್ಕಿಂತ ದೇವರು ನನ್ನೊಂದಿಗೆ ಮಾತಾಡುವಂಥದ್ದೇ ಬಹು ಬೆಲೆಯುಳ್ಳದಾಗಿದೆ ಎಂದು ಗ್ರಹಿಸಬೇಕು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ. ಈ ದಿನ ಸತೀಶ್ ಕುಮಾರ್ ಆದ ನಾನು ಏನಾಗಿದ್ದೇನೋ, ಸತೀಶ್ ಕುಮಾರ್ ಆದ ನಾನು ಮಾಡುವ ಸೇವೆ ಹೇಗಿದೆಯೋ ಅದೆಲ್ಲದಕ್ಕೆ ಕಾರಣ ಹೇಳನುತ್ತೀರಾ? ನಾನು ದೇವರೊಂದಿಗೆ ಮಾತಾಡುವುದರಿಂದ ಅಲ್ಲ ಪ್ರಿಯರೇ, ದೇವರು ನನ್ನೊಂದಿಗೆ ಮಾತಾಡುವುದೇ ಕಾರಣವಾಗಿದೆ. ಅದಕ್ಕಾಗಿಯೇ ಹೇಳ್ತಿದ್ದೇನೆ, ದೇವರು ಮಾತಾಡುತ್ತಿರುವಾಗ ಕೇಳುವಂತಹ ಕಿವಿಗಳು, ಗ್ರಹಿಸಿಕೊಳ್ಳುವಂತಹ ಹೃದಯವು ನಿಮಗೆ ಅತ್ಯವಶ್ಯಕವಾಗಿವೆ. ಅದೇ ನಿಮ್ಮ ಜೀವಿತದಲ್ಲಿ ಆಶೀರ್ವಾದಕರವಾಗಿರುತ್ತೆ ಎಂಬ ವಾಸ್ತವವನ್ನು ಮರೆಯಬೇಡಿರೆಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಕರ್ತನೇ, ನಮ್ಮ ಪ್ರಿಯ ಸಹೋದರನಿಗೆ, ಪ್ರಿಯ ಸಹೋದರಳಿಗೆ ಆಶೀರ್ವದಿಸಿರಿ ದೇವರೇ. ವೃತ್ತಿಯಲ್ಲಿ ಆಶೀರ್ವದಿಸಿರಿ, ವ್ಯವಸಾಯದಲ್ಲಿ ಆಶೀರ್ವದಿಸಿರಿ, ಉದ್ಯೋಗದಲ್ಲಿ ಆಶೀರ್ವದಿಸಿರಿ, ಓದುವುದರಲ್ಲಿ ಆಶೀರ್ವದಿಸಿರಿ, ಕುಟುಂಬದಲ್ಲಿ ಆಶೀರ್ವದಿಸಿರಿ ದೇವರೇ. ಅನುಗ್ರಹಿಸಿರಿ, ಅವರಿಗೆ ಅನುಗ್ರಹ ದಯಪಾಲಿಸಿರಿ. ಆರ್ಥಿಕ ತೊಂದರೆಗಳಿಂದ ಅವರನ್ನು ಬಿಡಿಸಿರಿ, ಸಾಲದೊಳಗಿಂದ ಅವರನ್ನು ಬಿಡಿಸಿರಿ ದೇವರೇ. ಆರ್ಥಿಕವಾಗಿ ಆಶೀರ್ವದಿಸಿರಿ ದೇವರೇ. ಅವರು ಸಾಲ ಕೊಡುವಂಥವರಾಗಿರಬೇಕು ಹೊರತು ಸಾಲ ಕೇಳುವಂಥವರಾಗಿರಬಾರದು ದೇವರೇ. ಆಶೀರ್ವದಿಸಿರಿ ದೇವರೇ. ನಮ್ಮ ಆತ್ಮೀಕ ಜೀವಿತವನ್ನು ಆಶೀರ್ವದಿಸಿರಿ ದೇವರೇ. ಅನೇಕ ಜನರಿಗೆ ನಾವು ಆಶೀರ್ವಾದಕರವಾಗಿರಬೇಕು. ಅವರಿಗಿರುವ ಅವಶ್ಯಕತೆಗಳನ್ನು ನಾವು ತೀರಿಸುವಂಥವರಾಗಿರಬೇಕು. ನಿಮ್ಮನ್ನು ಮಹಿಮೆ ಪಡಿಸುವ ಹಾಗೆ, ಘನಪಡಿಸುವ ಹಾಗೆ, ನಿಮ್ಮ ಪ್ರೀತಿಯನ್ನು ಲೋಕಕ್ಕೆ ತೋರಿಸುವ ಹಾಗೆ, ನಾವು ಮಾಡುವ ಪ್ರತಿ ಕೆಲಸದ ಮೂಲಕ ನಿಮ್ಮನ್ನು ಸಂತೋಷಪಡಿಸುವ ಹಾಗೆ ದೇವರೇ ನಮ್ಮೆಲ್ಲರನ್ನು ಆಶೀರ್ವದಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.